ಮನೆಯಲ್ಲೇ ಇರುವಂತಹ ಪದಾರ್ಥಗಳನ್ನು ಬಳಸಿ ಮಾಡಿರುವಂಥ ಶಾಂಪೂ ಒಂದು ವಾರ ಅಥವಾ ಒಂದು ತಿಂಗಳಿಗೆ ಬೇಕಾಗುವಂಥ ಶಾಂಪೂವನ್ನು ಮನೆಯಲ್ಲೇ ತಯಾರು ಮಾಡಿರಿ. ಯಾವುದೇ ರೀತಿ ಹಣ ಖರ್ಚಾಗುವುದಿಲ್ಲ, ಅಷ್ಟು ಕಡಿಮೆ ಬಜೆಟಿನ ಶಾಂಪೂ. ಹಾಗೆ ನೀವು 5,000 10,000 ಕೊಟ್ಟು ಕೂದಲೇ ನೀವು ಇದು ಏನಂತಾರೆ ಕೆರೆಟಿನ್ ಮಾಡಿಸಿದ್ರೂ ಕೂಡ ನಿಮಗೆ ಸ್ವಲ್ಪ ದಿವಸದಲ್ಲಿ ಆ ಕೂದಲೆಲ್ಲ ಮುದುಡಿ ಆಗ್ತದೆ. ಆದರೆ ಈ ಶಾಂಪೂ ಯೂಸ್ ಮಾಡಿ ನೋಡಿ, ನಿಮಗೆ ಯಾವುದೇ ರೀತಿಯ ಫೇಕ್ ಹೇಳ್ತಾ ಇಲ್ಲ, ಸತ್ಯವಾಗಿ ಹೇಳ್ತಾ ಇದ್ದೇನೆ, ಸುಳ್ಳಂತೂ ಇಲ್ಲೇ ಇಲ್ಲ. ನನ್ನ ಮಗಳ ಹೇರನ್ನು ನೀವು ನೋಡಿ ಮುಂದಿನ ವಿಡಿಯೋನ ನೋಡೋದು ಡಿಸೈಡ್ ಮಾಡಿ. ಹಾಯ್ ಫ್ರೆಂಡ್ಸ್, ನಮಸ್ತೆ. ಎಲ್ಲರೂ ಹೆಂಗದಿರಿ? ನಾನು ಕೂಡ ಚೆನ್ನಾಗಿದ್ದೀನಿ. ನೋಡ್ರಿ, ನನ್ನ ಮಗಳ ಹೇರು ಎಷ್ಟು ಚೆನ್ನಾಗಿದೆ. ಅವಳಿಗೆ ನಾನು ಯಾವ ಶಾಂಪೂ ಹಾಕ್ತೇನೆ, ಮನೆಯಲ್ಲೇ ಮಾಡಿರುವಂಥ ಶಾಂಪೂನ ಯೂಸ್ ಮಾಡ್ತೇನೆ. ಇಷ್ಟು ಲಾಂಗ್ ಹೇರು ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ? ನೋಡ್ರಿ, ಅವಳಿಗೆ ಹಾಕುವಂಥ ಶಾಂಪೂನ ನಾನು ಮನೆಯಲ್ಲೇ ತಯಾರಿಸ್ತೇನೆ. ಆ ವಿಡಿಯೋನ ನಿಮ್ಮ ಹತ್ರ ನಾನು ಶೇರ್ ಮಾಡ್ಕೊಳ್ತೇನೆ. ಹಾಗೆ ಈ ಚಾನಲನ್ನು subscribe ಮಾಡ್ಕೋರಿ, ಹಾಗೆ ಲೈಕ್ ಮಾಡಿ, ಕಮೆಂಟ್ಸ್ ಮಾಡೋದು ಮರಿಬೇಡ್ರಿ. ಮತ್ತು ಇದು ಒಂದು ವರ್ಷ ಇಟ್ಟರು ಹಾಳಾಗದೇ ಇರುವಂಥದ್ದು, ತುಂಬ ಅಂದರೆ ತುಂಬ ಸುಲಭ ಮಾಡೋದು, ಯಾವುದೇ ರೀತಿಯ ತೊಂದರೆ ಇಲ್ಲ. ಮಾಡೋ ವಿಧಾನನ ನಿಮಗೆ ತಿಳಿಸ್ಕೊಡ್ತೇನೆ, ಬನ್ನಿ. ನೋಡಿರಿ, ನಾನು ಒಂದು ಪಾತ್ರೆ ಅಂದರೆ ಒಂದು ಬೌಲ್ ತೊಗೊಂಡಿದ್ದೇನೆ. ಅದಕ್ಕೆ ಒಂದು ಮುಷ್ಟಿಯಾಗುವಷ್ಟು ಮೆಂತೆಕಾಳು ತೊಗೊಳ್ತೇನೆ. ಹಾಗೆ ಇದಕ್ಕೆ ಬಿಸಿನೀರು ಹಾಕ್ಕೊಳ್ತಾ ಇದ್ದೇನೆ. ಇದಕ್ಕೆ ನಾನು 2 ಮುಷ್ಟಿಯಾಗುವಷ್ಟು ಅಂಟುವಾಳಕಾಯಿ ಯೂಸ್ ಮಾಡ್ತಾ ಇದ್ದೇನೆ. ನೋಡಿರಿ, ಇದು ಒಂದು ವರ್ಷ ಇಟ್ಕೊಂಡಿದ್ದೇನೆ ನಾನು, ಮನೇಲಿ ಯಾವಾಗಲೂ ಇರುತ್ತೆ. ಹಾಗಾಗಿ ಇದನ್ನು ನಾನು ತುಂಬ ಯೂಸ್ ಮಾಡ್ತೇನಲ್ಲ, ಹಾಗಾಗಿ ಮನೇಲೇ ಇಟ್ಕೊಳ್ತೇನೆ. ನೋಡಿರಿ, ನಾನು ಇದನ್ನು ಬಿಸಿನೀರಲ್ಲಿ ಹಾಕಿ ನೆನೆಸ್ತಾ ಇರೋದು ಕಾರಣ ಅಂತಂದರೆ, ನಾವು ಒಂದು ವಾರ ಒಂದು ತಿಂಗಳು ಶಾಂಪೂ ಇಟ್ಕೊಳ್ಬೇಕು, ಅದು ಹಾಳಾಗಬಾರ್ದು ಅಲ್ವಾ? ಹಾಗಾಗಿ ಬಿಸಿನೀರಲ್ಲೇ ನೆನೆಸ್ತಾ ಇದ್ದೇನೆ. ಇದನ್ನು ನೀವು ಒಂದು ರಾತ್ರಿ ನೆನೆಸಬೇಕು. ಈಗ ನಾನು ಮುಚ್ಚಿ ಒಂದು ರಾತ್ರಿ ನೆನೆಸಿಟ್ಟಿದ್ದೇನೆ. ನೋಡಿರಿ, ಒಂದು ರಾತ್ರಿ ನಂತರ ಓಪನ್ ಮಾಡಿ ನೋಡ್ತಾ ಇದ್ದೇನೆ, ಎಲ್ಲವೂ ಕೂಡ ಚೆನ್ನಾಗಿ ಅಂದರೆ ನೋಡಿರಿ, ಅಂಟುವಾಳಕಾಯಿ ಕೂಡ ಚೆನ್ನಾಗಿ ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ, ಹಾಗೆ ಮೆಂತೆ ಕೂಡ ನೆಂತೈತಿ. ನೋಡಿರಿ, ಈಗ ನೀವು ಬೀಜ ತೆಗೆದು ಎಲ್ಲದ್ರ ಬೀಜ, ಅಂಟುವಾಳಕಾಯಿ ಬೀಜ ಎಲ್ಲ ತೆಗಿಬೇಕು. ಫಸ್ಟ್ ಆದರೂ ನೀವು ತೆಗೆದು ಹಾಕ್ಕೊಳ್ಬೋದು. ನಾನು ಇದನ್ನೆಲ್ಲ ಮಿಕ್ಸಿಗೆ ಹಾಕ್ಕೊಳ್ತೇನೆ. ಮಿಕ್ಸಿಗೆ ಹಾಕಿ ಸಣ್ಣದಾಗಿ ರುಬ್ಬಿಟ್ಕೊಳ್ತೇನೆ. ನೋಡಿ, ಈಗ ಮತ್ತೊಂದು ಪಾತ್ರೆ ತೊಗೊಂಡಿದ್ದೇನೆ. ಆ ಪಾತ್ರೆಗೆ ಒಂದು ಚರಿಗೆ ಅಂದರೆ ಒಂದು ಗಿಂಡಿ ಆಗುವಷ್ಟು ನೀರು ಹಾಕ್ಕೊಳ್ತೇನೆ. ನೋಡಿರಿ, ನಿಮಗೆ ಎಷ್ಟು ದಪ್ಪ ಅಂದರೆ ಸ್ವಲ್ಪ ಶಾಂಪೂ ಜಾಸ್ತಿ ನಿಮ್ಗೆ ನೊರೆ ಬೇಕು ಅಂತಂದರೆ ಅಂಟುವಾಳಕಾಯಿನ ಜಾಸ್ತಿ ಹಾಕೋರಿ. ಹಾಗೆ ನಾನು 3 ಸ್ಪೂನು ಅಗಸೆ ಬೀಜ ಹಾಕ್ಕೊಳ್ತೇನೆ. ನೋಡಿರಿ, ಈ ಶಾಂಪೂ ನೀವು ಒಂದು ಸಲ ಟ್ರೈ ಮಾಡಿರಿ, ಮತ್ತು ನೀವು ಯಾವಾಗಲೂ ನೀವು ಹೇಳ್ತಾ ಇರ್ತೀರ, ಅಬ್ಬಾ ಎಂಥ ಚೆನ್ನಾಗಿದೆ ಅಂತ ಹೇಳ್ತೀರಾ. ಹಾಗೆ ಇದು ಹಳೇ ಕಾಲದಲ್ಲಿರುವಂತಹ ರೆಮಿಡಿ. ನಮ್ಮ ಅಜ್ಜಿಗಳು ಹೇಳ್ತಾ ಇದ್ರು, ಇದು ಅಂಟುವಾಳಕಾಯದಲ್ಲಿ ತುಂಬ ಅಂದರೆ ತುಂಬ ಒಳ್ಳೆಯ ಆರೋಗ್ಯ ಇದೆ ಅಂತ ಹೇಳಿ. ಅಂಟುವಾಳಕಾಯಿಯಿಂದ ಕೈ ಕಾಲು ಮುಖ ಮೊದಲೆಲ್ಲ ತಲೆ ಎಲ್ಲ ಅದರಿಂದನೇ ಯೂಸ್ ಮಾಡ್ತಾಯಿದ್ರು. ಒಂದು ಬಟ್ಟೆ ಸತ ಅದರಿಂದನೇ ತೊಳಿತಾಯಿದ್ರು. ನೋಡಿರಿ, ಈ ರೀತಿ ನಾನು ಮಿಕ್ಸರ್ ಮಾಡಿಕೊಂಡು ಪೇಸ್ಟ್ ಮಾಡ್ಕೊಂಡೇನಿ. ಈಗ ಇದು ಏನು ನಾನು ಅಗಸೆ ಬೀಜ ಚೆನ್ನಾಗಿ ಅದು ಕುದ್ದು ಗಂಜಿ ಬಿಡಬೇಕು. ಆ ಗಂಜಿ ಬಿಟ್ಟ ತಕ್ಷಣ ಈ ಶಾಂಪೂ ನಾವು ರೆಡಿ ಮಾಡಿರುವಂತಹ ಶಾಂಪೂನ ಅದಕ್ಕೆ ಮಿಕ್ಸ್ ಮಾಡ್ಕೋಬೇಕು.
ನೋಡಿರಿ, ಮಿಕ್ಸ್ ಮಾಡೋ ರೀತಿನ ನೋಡಿರಿ. ಜಾಸ್ತಿನೂ ನೀವು ನೀರು ಯೂಸ್ ಮಾಡಬಾರ್ದು, ಅಷ್ಟೇ ಅದಕ್ಕೆ ಬೇಕಾಗುವಷ್ಟೇ ಮಾಡ್ಕೋರಿ. ನೋಡಿರಿ, ಇದು ಈಗ ಚೆನ್ನಾಗಿ ಮಿಕ್ಸ್ ಆಗಿ ತುಂಬ ನೊರೆ ಬರ್ತದೆ. ಎಷ್ಟು ಚೆನ್ನಾಗಿ ಬರ್ತದಂತ ನೀವೇ ನೋಡಿ. ಈ ಶಾಂಪೂ ನೀವು ಮಾಡಿ ಒಂದೇ ಸಲ ಟ್ರೈ ಮಾಡಿರಿ. ನೀವು 100 ಸಲ ಟ್ರೈ ಮಾಡಿದ್ದಿರ್ಬೋದು, ಇದು 101ನೇ ಸಲ ಅಂತ ಟ್ರೈ ಮಾಡಿ ನೋಡಿರಿ. ಮತ್ತು ಕೂದಲು ಅಷ್ಟು ಶೈನಾಗಿರ್ತದೆ, ಅಷ್ಟೇ ಸ್ಮೂತು. ಮತ್ತು ಹಾಕೊಂಡ ತಕ್ಷಣ ನೀವು ಏನಿಲ್ಲ ಅಂದರೂ ಅಷ್ಟು ಒಂದು ಅರ್ಧ ಗಂಟೆ 1 ಗಂಟೆ ಇಟ್ಟು ನೋಡಿ, ಆ ನಂತರ ನಿಮ್ಮದು ತಲೆ ಕೂದಲು ಎಷ್ಟು ಸ್ಮೂತ್ ಆಗ್ತದಂತ ನೀವೇ ಹೇಳ್ತೀರ. ಈಗ ನೀವು ಯೂಸ್ ಬೇಕು ಅಂತಂದರೆ ನೀವು ಅಲೋವೆರಾ ಹಾಗೆ ವಿಟಮಿನ್ ಇ ಕ್ಯಾಪ್ಸೂಲ್ ಅದನ್ನು ಯೂಸ್ ಮಾಡ್ಬೋದು. ನಾನು ಅಲೋವೆರಾ ಯೂಸ್ ಮಾಡ್ತಾಯಿಲ್ಲ, ವಿಟಮಿನ್ ಇ ಕ್ಯಾಪ್ಸೂಲನ್ನು 5 ಕ್ಯಾಪ್ಸೂಲನ್ನು ಯೂಸ್ ಮಾಡ್ತಾ ಇದ್ದೇನೆ. ಅದನ್ನು ನಾನು ಹಾಕ್ಕೊಂಡಿದ್ದೇನೆ. ಹಾಗೆ ಸೋಸಲಿಕ್ಕೆ ಬಟ್ಟೆ ತೊಗೊಂಡಿದ್ದೇನೆ. ನೋಡಿರಿ, ಈಗ ನಾನು ಕುದಿಸಿದಂತಹ ಶಾಂಪೂನ ನಾನು ಈಗ ಸೋಸ್ಕೊಳ್ತೇನೆ. ಅಂದರೆ ಅದರಲ್ಲಿ ನಾವು ಮಿಕ್ಸಿ ಮಾಡಿದ್ವಲ್ಲ, ಅದರಲ್ಲಿರುವಂತಹ ಜಡಕ್ಕೆಲ್ಲ ಹೋಗಬೇಕಲ್ವ, ಹಾಗಾಗಿ ಅದನ್ನು ಸೋಸ್ಕೊಳ್ತೇನೆ. ನೋಡಿರಿ, ಅದನ್ನು ಸೋಸ್ಕೊಳ್ಳೋದು ಕೂಡ ತುಂಬ ಸುಲಭ. ನೀವು ಕೋಲ್ಡ್ ಆಗೋದಕ್ಕಿಂತ ಸ್ವಲ್ಪ ಬಿಸಿ ಇರಬೇಕಾದ್ರೆ ಸೋಸ್ಕೊಂಡ್ರೆ, ಅಂದರೆ ಅದ್ರ ಗಂಜಿ ಸ್ವಲ್ಪ ತಂಪಾದ ತಕ್ಷಣ ಗಟ್ಟಿ ಆಗ್ತದಲ್ಲ, ಹಾಗಾಗಿ ಈ ಬಿಸಿ ಇದ್ದಾಗನೇ ಮಾಡ್ಕೊಳ್ತಾ ಇದ್ದೇನೆ ನೋಡಿ. ಈ ಶಾಂಪೂಯಿಂದ ನಮ್ಮ ಕಣ್ಣಿಗೂ ಕೂಡ ಒಳ್ಳೆಯ ಆರೋಗ್ಯ ಸಿಗ್ತದೆ. ಯಾಕಂದರೆ ನಾವು ಮೆಂತೆ ಹಾಕ್ತೇವಲ್ಲ, ತಲೆನೋವು ಬರುವುದಿಲ್ಲ, ಕಣ್ಣು ತಂಪು, ಹಾಗೆ ತಲೆ ಕೂದಲು ಕೂಡ ಸ್ಮೂತಾಗಿರ್ತದೆ, ಮತ್ತು ಹೊಟ್ಟು ಬರೋಂಗಿಲ್ಲ, ಹೊಟ್ಟು ಕೂಡ ಹೋಗ್ತದೆ, ಅಷ್ಟು ಚೆನ್ನಾಗಿರ್ತದೆ. ನಮ್ಮ ಮನೇಲಿ ನನ್ನ ಮಗನಿಗೆ ನಾ ಏನಾದರೂ ಹೊಸದಾಗಿ ಟ್ರೈ ಮಾಡ್ತೇನೆ ಅಂತಂದರೆ ಫಸ್ಟು ನನ್ನ ಮಗ ಯೂಸ್ ಮಾಡ್ತಾನೆ, ಯಾಕಂದರೆ ಅದು ತುಂಬ ಒಳ್ಳೆ ರಿಸಲ್ಟ್ ಕೊಡ್ತದೆ. ನೋಡಿರಿ, ನಾನು ಆ ಕೆಲಸ ಮಾಡ್ತಿರ್ಬೇಕಾದ್ರೆ ನಾನು ಉಂಗುರ, ನನ್ನ ಕೈಯಲ್ಲಿರುವಂಥ ಉಂಗುರ ಎಷ್ಟು ಪಳಪಳ ಹೊಸದಾಗಿ ಕಾಣಿಸ್ತಾ ಇರುವ ಹಾಗೆ ಎಷ್ಟು ಚೆನ್ನಾಗಿ ಕ್ಲೀನಾಗಿದೆ ನೋಡಿ. ಬೆಳ್ಳಿ ಸಾಮಾನು ಯೂಸ್ ಮಾಡ್ಬೋದು. ನಾವು ಬೇಗ ನಮಗೆ ನೋಡಿರಿ, ನಾವು ಒಂದು ಶಾಂಪೂಯಿಂದ ನಮ್ಮ ಬೆಳ್ಳಿ ಚೈನು, ಬಂಗಾರದ್ದು, ಹಾಗೆ ನಮ್ಮ ತಲೆ ಕೂದಲು ಎಷ್ಟು ನಯಸ್ಸಾಗ್ತದಲ್ವ, ಎಷ್ಟು ಕ್ಲೀನಾಗಿದೆ ನೋಡಿ. ನೋಡಿ, ಇಷ್ಟೊಂದು ಶಾಂಪೂ ರೆಡಿ ಆಯಿತು. ಈಗ ನಾನು ಇದನ್ನು ಒಂದು ಬಾಟ್ಲಲ್ಲಿ ಹಾಕಿ ತುಂಬಿಟ್ಕೊಳ್ತೇನೆ. ನೀವು ಬಾಟ್ಲಲ್ಲಿ ಹಾಕಿ ತುಂಬಿಟ್ಕೋರಿ, ನೀವು ಒಂದು ತಿಂಗಳಾದರೂ ಬರುತ್ತೆ ಅದು. ನೋಡಿ, ಸ್ವಲ್ಪ ಉಳಿದಿತ್ತಲ್ವ, ಅದನ್ನು ನಾನು ಮ್ಯಾಶ್ ಮಾಡ್ಕೊಂಡ ತಕ್ಷಣ ಈ ಥರ ಕಲರ್ ಚೇಂಜ್ ಆಗ್ತದೆ. ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಮನೇಲಿರುವಂತಹ ಬಂಗಾರ, ಅಂದರೆ ಸ್ವಲ್ಪ ಏನಾದರೂ ಬಂಗಾರ ಕಪ್ಪಾಗಿದೆ ಅಥವಾ ಬೆಳ್ಳಿ ಕಪ್ಪಾಗಿದೆ ಅಂತಂದರೆ ಉಳಿದಿರುವಂಥ ನನ್ನ ಶಾಂಪೂ ಬಾಟ್ಲಿ ತುಂಬಿತು, ಸ್ವಲ್ಪ ಉಳಿದಿದ್ದನ್ನು ನಾನು ಬೆಳ್ಳಿ ಸಾಮಾನ ಹಾಗೆ ಬಂಗಾರ ಸಾಮಾನ ಹಾಕಿ ಒಂದು ಅರ್ಧ ತಾಸಿಂದ ಒಂದು ತಾಸು ನೆನೆ ಇಟ್ಟು ಕ್ಲೀನ್ ಮಾಡ್ಕೋತೇನೆ. ಅದು ಕೂಡ ಎಲ್ಲರಿಗೂ ಗೊತ್ತು, ಯಾಕಂದರೆ ಅಂಟುವಾಳಕಾಯಿಂದ ಎಲ್ಲ ಕ್ಲೀನ್ ಆಗ್ತದಂತ ಹೇಳಿ. ನೋಡಿ, ಈಗ ನಾನು ಬಾಟ್ಲಲ್ಲಿ ತುಂಬಿಟ್ಕೊಂಡಿದ್ದೇನೆ ಎಲ್ಲವನ್ನ. ನನ್ನ ಮಗನಿಗೂ ಕೂಡ ನಾನು ಈ ಶಾಂಪೂ ಹಾಕಿ ಯೂಸ್ ಮಾಡ್ತೇನೆ. ಇದು ತಂಪು ನೋಡ್ರಿ, ಹಾಗೆ ಕಣ್ಣಿಗೂ ತಂಪು ಅಂತಲೂ ಹೇಳ್ತಾ ಇದ್ದೇನೆ, ಒಳ್ಳೆ ಆರೋಗ್ಯ ಕೂಡ ಇದೆ ಅಂತ ಹೇಳ್ತಾ ಇದ್ದೇನೆ. ನೋಡಿರಿ, ಅವನಿಗೆ ಕೂಡ ಇದೇ ರೀತಿ ನಾನು ಮಾಡಿದೆ. ಈಗ ನನ್ನ ಮಗಳು ಹೇರು ತುಂಬ ಲಾಂಗ್ ಇದೆ, ಅವಳಿಗೆ ತುಂಬ ಶಾಂಪೂ ಬೇಕು. ಅವಳಿಗೆ ನಾನು ಬಿಸಿಲಿದೆ ಅಂತ ಹೇಳಿ ನಾವು ಒಳಗಡೆನೇ ಮಾಡ್ತಾ ಇದ್ದೇನೆ. ನೋಡಿರಿ, ಅವಳು ಡೈಲಿ ಎರಡು ಜಡೆ ಕಟ್ಕೊಂಡು ಹೋಗ್ತಾಳಲ್ವ, ಸ್ವಲ್ಪ ಧೂಳು ಗೀಳಾಗಿರ್ತದೆ, ಹಾಗಾಗಿ ಸ್ವಲ್ಪ ನೀರು ಹಚ್ಕೊಳ್ಬೇಕು. ಒಮ್ಮೆಲೆ ಶಾಂಪೂ ಹಚ್ಚಬಾರ್ದು, ಸ್ವಲ್ಪ ನೀರಲ್ಲಿ ನಾವು ತಲೆ ಕೂದಲನ್ನು ತಂಪು ಮಾಡಿಕೊಳ್ಬೇಕು. ನೋಡಿರಿ, ಈಗ ನಾನು ಅದೇ ಶಾಂಪೂನ ಮತ್ತೊಂದು ಬೌಲ್ಗೆ ಹಾಕ್ಕೊಂಡು ನೋಡಿರಿ ಯಾವ ರೀತಿ ರೆಡಿಯಾಗಿದೆ ಅಂತೇಳಿ ಕೂಲಾದಮೇಲೆ ನೋಡಿರಿ, ಅವಳಿಗೆ ಸ್ವಲ್ಪ ಜಾಸ್ತಿನೇ ಶಾಂಪೂ ಬೇಕು, ಯಾಕಂದರೆ ತಲೆ ಕೂದಲ ಜಾಸ್ತಿ ಅಲ್ವಾ. ನೋಡಿರಿ, ಈಗ ಈ ಶಾಂಪೂನ ನೀವು ಒಂದು ಬೌಲಲ್ಲಿ ಹಾಕೊಂಡ ತಕ್ಷಣ ಯಾವಾಗಲೂ ಈ ರೀತಿ ಮ್ಯಾಶ್ ಮಾಡಬೇಕು. ಅದು ಜಲ್ಲಿ ಥರ ಆಗಿರ್ತದಲ್ಲ, ಈ ರೀತಿ ನೀವು ಮ್ಯಾಶ್ ಮಾಡ್ಕೊಂಡ ತಕ್ಷಣ ಅದು ಸೇಮ್ ಶಾಂಪೂ ರೀತಿಯಲ್ಲಿ ಕಲರ್ ಚೇಂಜ್ ಆಗ್ತದೆ. ನೋಡಿರಿ, ಈಗ ಯಾವ ರೀತಿ ಹದ ಬಂದಿದೆ ಅಂತೇಳಿ ಶಾಂಪೂ ಸೇಮ್ ಶಾಂಪೂ ಆಗಿತ್ತಲ್ವ. ಈ ಶಾಂಪೂನ ನೀವು ತೊಗೊಂಡು ಮಕ್ಕಳಿಗೆ ನೀವು ಆದರೂ ಯೂಸ್ ಮಾಡ್ಕೋಬೋದು, ಮನೇಲಿ ಯಾರಿಗೆ ಬೇಕಾದ್ರೂ ಯೂಸ್ ಮಾಡ್ಬೋದು, ಏನೂ ತೊಂದರೆ ಇಲ್ಲ. ಕಣ್ಣು ಉರಿತದಂತ ಸ್ವಲ್ಪ ಹೇಳ್ತಾರೆ, ಆದರೆ ಇದರಿಂದ ಕಣ್ಣು ಕೂಡ ಉರಿಯುವುದಿಲ್ಲ. ನೋಡಿರಿ, ಈಗ ಅವಳಿಗೆ ನಾನು ಹಾಕಿ ಶಾಂಪೂ ಹಾಕಿ ತಲೆಗೆ ಹಚ್ಚೋದು ನೋಡಿರಿ, ಎಲ್ಲ ಬುಡದಲ್ಲೆಲ್ಲ ಹೋಗಬೇಕು. ಆ ರೀತಿಯಲ್ಲಿ ನೀವು ಶಾಂಪೂ ಯೂಸ್ ಮಾಡಬೇಕು. ನಾವು ಮಿಕ್ಸಿ ಮಾಡ್ತೇವೆ, ಮೊಸರು ಮತ್ತು ಮೆಂತ್ಯ ಎಲ್ಲ ಮಿಕ್ಸಿ ಮಾಡಿ ಹಚ್ಕೊಳ್ತೇವೆ. ಅದು ಕೂಡ ದೇಹಕ್ಕೆ ತಂಪು, ತಲೆಗೂ ತಂಪು. ಆದರೆ ಅದು ಜಡಕ್ಕಿರ್ತದಲ್ಲ, ಅದು ಕೂಡ ನಮಗೆ ಹಿಂಗೆ ತಲೆ ಸ್ನಾನ ಮಾಡಲಿಕ್ಕೆ ತುಂಬ ನೀರು ಬೇಕು. ಇದು ಆ ಥರ ಇದೆಲ್ಲ ಸೋಸಿರ್ತದೆ, ಯಾವುದೇ ರೀತಿ ಸೇಮ್ ಶಾಂಪೂ ಥರನೇ ಯೂಸ್ ಆಗ್ತದೆ ನೋಡಿ ಬೇಕಿದ್ರೆ ನೀವು. ನೋಡಿ, ಅವಳಿಗೆ ಜಾಸ್ತಿ ಶಾಂಪೂ ಯೂಸ್ ಆಗ್ತಾ ಉಂಟು. ನೋಡಿರಿ, ಅವಳು ಎರಡು ಜಡೆ ಹಾಕ್ಕೊಳ್ತಾಳಲ್ಲ, ಹಾಗಾಗಿ ಎರಡು ಭಾಗ ಆಗಿದೆ ಅದು. ನೋಡಿರಿ, ಈ ರೀತಿ ತಲೆಯಿಂದ ಬುಡದ ತನಕನೂ ನೀವು ಚೆನ್ನಾಗಿ ಶಾಂಪೂ ಹಾಕಿ ನೋಡಿ. ತಲೆ ಕೂದಲಿದೆಯಲ್ಲ, ತಲೆ ಕೂದಲದ ಬುಡದಿಂದ ತುದಿ ತನಕನೂ ಈ ರೀತಿ ನೀವು ಶಾಂಪೂನ ಹಚ್ಚಬೇಕು. ಹಚ್ಚಿ ನಂತರ ನೀವು ಈ ರೀತಿಯಲ್ಲಿ ಬೆರಳು, ಅಂದರೆ ನಾವು ತಲೆ ಮಸಾಜ್ ಮಾಡ್ತೇವಲ್ಲ, ಆ ರೀತಿಯಲ್ಲಿ ಮಸಾಜ್ ಮಾಡಿದ್ರೆ ತಲೆಯಲ್ಲಿರುವಂಥ ಹೊಟ್ಟೆಲ್ಲ ಏಳ್ತದೆ, ಎದ್ದು ಅದು ಜಾಗನ ಬಿಡ್ತದೆ. ಹಾಗಾಗಿ ಮೊದಲು ಏನಾದರೂ ಹೊಟ್ಟಿನ ಅಂಟುಗಳಿದ್ದರೆ ಅದು ಕೂಡ ಹೋಗ್ತದೆ. ನೋಡಿ, ಯಾವ್ಯಾವ ಭಾಗದಲ್ಲಿ ಏನೇನು ಹೊಟ್ಟಿದೆ ಅಂತಂದರೆ ಅನಿಸಿದರೆ ನಿಮಗೆ ಆ ರೀತಿಯಲ್ಲಿ ಶಾಂಪೂ ತೊಗೊಂಡು ಈ ರೀತಿ ಎಲ್ಲ ಮಾಡಿಟ್ಕೊಳ್ಬೇಕು. ನಂತರ ನೀವು ಇದೇ ಇದು ಹಿಂದ್ಗಡೆ ಟವಲ್ ತೊಗೊಂಡಿದ್ದಲ್ಲ, ಅದೇ ಟವಲ್ ತೊಗೊಂಡು ನೋಡಿ, ಅದು ಕೂದಲ ಸಿಕ್ಕಾಪಟ್ಟೆ ಜಾಸ್ತಿ ಅಲ್ಲ ನೋಡಿ, ಆ ಟವಲ್ ತೊಗೊಂಡು ಈ ರೀತಿಯಲ್ಲಿ ಸುತ್ತಿ ಒಂದು ಅರ್ಧ ಗಂಟೆ ಬಿಟ್ಟು ಸ್ನಾನ ಮಾಡಬೇಕು. ನೋಡಿರಿ, ಈಗ ಅರ್ಧ ಗಂಟೆ ನಾನು ಈ ರೀತಿ ಇಟ್ಟಿದ್ದೇನೆ. ಅರ್ಧ ಗಂಟೆ ನಂತರ ನೋಡಿರಿ, ಸ್ವಲ್ಪ ಎಲ್ಲ ಒಣಗಿದೆ ಶಾಂಪೂ. ನೋಡಿರಿ ಎಷ್ಟು ಚೆನ್ನಾಗಾಗಿದೆ ಕೂದಲ. ನೋಡಿರಿ, ಶೈನ್ ಎಷ್ಟು ಫಸ್ಟ್ ಸ್ಟಾರ್ಟಿಂಗ್ ಹೇಗಿತ್ತು, ಈಗ ಹೇಗಾಗಿದೆ ಅಂತ ನೋಡಿ. ಅವಳು ಈಗ ಹೋಗಿ ತಲೆಗೆ ಸ್ನಾನ ಮಾಡ್ಕೊಂಡು ಬರಲಿ, ನಂತರ ನೋಡಿ ನೀವು ಯಾವ ರೀತಿ ಚೇಂಜ್ ಆಗಿದೆ ಅಂತ ಹೇರು ನೋಡಿರಿ. ಹೌದಾ, ಎಷ್ಟು ಶೈನಿಂಗ್. ನಾನು ಏನಾದರೂ ಹಾಕಿದೆ ಅಂತಂದ್ರೆ ನೀವೇ ನೋಡ್ತಾ ಇದ್ದೀರಾ ಎಷ್ಟು ಶೈನ್ ಆಗಿದೆ ಕೂದಲ, ಮತ್ತು ಅಷ್ಟೇ ಸ್ಮೂತು. ಯಾವುದೇ ರೀತಿ ಕಂಡೀಷ್ನರ್ ಹಚ್ಚಬಾರ್ದು, ಯಾವುದೇ ಶಾಂಪೂ ಬೇಡ, ಏನೂ ಬೇಡ, ಅಷ್ಟು ಸ್ಮೂತಾಗಿ ಬಂದಿದೆ. ಈ ಚಾನಲು ಇಷ್ಟ ಆಗಿದ್ದರೆ ಹಾಗೆ ಲೈಕ್ ಮಾಡ್ಕೊರಿ, ನಿಮ್ಮ ಫ್ರೆಂಡಿಗೆ ಶೇರ್ ಮಾಡಿರಿ, ಹಾಗೆ ಎಲ್ಲರಿಗೂ ಕೂಡ thanks ಹೇಳ್ತೇನೆ. Thank you so much.